10ನೇ ಪ್ರಶ್ನೆಯನ್ನ ಗಮನಿಸಿ. ಇಂಗ್ಲಿಷ್ ವರ್ಣಮಾಲೆಯ ಎಲ್ಲಾ ಅಕ್ಷರಗಳನ್ನ ಯಾವುದೇ ಅಕ್ಷರ ಪುನರಾವರ್ತನೆಯಾಗದಂತೆ ಕಾರ್ಡುಗಳಲ್ಲಿ ಬರೆದು ಒಂದು ಪೆಟ್ಟಿಗೆಯಲ್ಲಿ ಹಾಕಲಾಗಿದೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಕಾರ್ಡ್ ಅನ್ನ ಹೊರತೆಗೆಯಲಾಗಿದೆ. ಒಂದು ಸ್ವರಾಕ್ಷರವನ್ನ ಪಡೆಯುವ ಸಂಭವನೀಯತೆ. ಸೊ ಇಲ್ಲಿ ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? 26 ಅಲ್ವಾ? 26 ಅಕ್ಷರಗಳಿವೆ. ಸೊ ಇಲ್ಲಿ ಸ್ವರಾಕ್ಷರಗಳು ಪಡೆಯುವಂತಹ ಸಂಭವನೀಯತೆ. ಸೊ ಇಲ್ಲಿ ಸ್ವರಾಕ್ಷರಗಳು ಓವೆಲ್ಸ್ ಎಷ್ಟಿದೆ ಹೇಳಿ? 5 ಅಲ್ವಾ? ಸೊ ನಿಮ್ಗೆ ಸಂಭವನೀಯತೆಯ ಸೂತ್ರ ಗೊತ್ತಿದೆ, P of E is equal to N of E divided by N of S. So ಇಲ್ಲಿ 20 ಒಟ್ಟು ಅಕ್ಷರಗಳು N of S is equal to 26, ಅನುಕೂಲಿಸುವ ಫಲಿತಗಳು N of E is equal to 5. So ಸೂತ್ರದಲ್ಲಿ ಅನ್ವಯಿಸಿದಾಗ 5 ಡಿವೈಡೆಡ್ ಬೈ 26. ಸೊ ಹಾಗಾದ್ರೆ ಇಲ್ಲಿ ಒಟ್ಟು ಸ್ವರಾಕ್ಷರವನ್ನ ಪಡೆಯುವ ಸಂಭವನೀಯತೆ ಏನಾಗುತ್ತೆ? 5/26. ಸೊ ಬಿ ಏನಾಗತ್ತೆ? ಸರಿಯಾದ ಉತ್ತರ ಆಗತ್ತೆ.